ನಮಸ್ಕಾರ ರೀ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ. ಎಲ್ಲರೂ ಹೆಂಗದೀರಿ? ಎಲ್ಲರಿಗೂ ಕೂಡ ಶುಭೋದಯ. ಬೆಳಗಿನ ಶುಭೋದಯದೊಂದಿಗೆ ನನ್ನ ಇವತ್ತಿನ ವ್ಲಾಗನ್ನು ಶುರು ಮಾಡಾಕತ್ತೀನಿ. ಸೊ ಶುರುವಾಗೋದು ಬಿಸಿನೀರಿನಿಂದ. ಸೊ ಬಿಸಿನೀರಿಗೆ ಒಂದು ಐದು ಎಮ್ ಎಲ್ ನೋನಿ ಜ್ಯೂಸನ್ನು ಹಾಕ್ಕೊಂಡು ಕುಡ್ದು ನನ್ನ ಒಂದು ಬೆಳಗಿನ ರೊಟೀನ್ ಕೆಲಸವನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ನೋನಿ ಯಾಕಪ್ಪ ಅಂತಂದ್ರೆ ಎನ್ರಿಚ್ ವಿತ್ ಕೋಕಮ್, ಬಾಡಿ ಒಳಗಿರುವಂತಹ ಟಾಕ್ಸಿಕ್ ಐಟಮ್ಸನ್ನು ತೆಗಿಲಿಕ್ಕೆ ಹೆಲ್ಪ್ ಮಾಡ್ತೈತಿ. ಸೊ ಇದನ್ನು ಕುಡಿತಾ ಸೈಡ್ ಬೈ ಸೈಡ್ ನನ್ನ ಕೆಲಸಗಳನ್ನ ಏನು ಮಾಡ್ತೀನಿ, ಶುರು ಮಾಡ್ಕೊಂಡಿರ್ತೀನಿ. ಏನಪ್ಪ ಅಂತಂದ್ರೆ ನಾಳೆ ಏನು ಮಾಡಬೇಕು ಮಕ್ಕಳಿಗೆ, ತಿಂಡಿ ಆಗಲಿ ಲಂಚ್ ಆಗಲಿ ಏನು ಮಾಡಬೇಕು ಅನ್ನೋದನ್ನು ಹಿಂದಿನ ದಿನ ನಾನು ಏನೆಲ್ಲ ರೆಡಿ ಮಾಡಿಟ್ಕೊಂಡಿರ್ತೀನಿ. ಸೊ ನೋಡ್ರಿ, ಇಲ್ಲೇ ರೆಡಿ ಮಾಡಿಟ್ಕೊಂಡು ಏನು ಮಾಡೀನಿ, ಅದನ್ನು ನೀರಿಗೆ ಹಾಕಿದ್ದೀನಿ. ಚೌಳಿಕಾಯಿ ಪಲ್ಯ ಮಾಡಬೇಕು, ಹಾಗೆ ಶಾರ್ಟ್ ಬ್ರೇಕಿಗೆ ಸ್ವೀಟ್ ಕಾರ್ನನ್ನು ಸ್ವಲ್ಪ ಏನು ಮಾಡಬೇಕು, ಒಗ್ಗರಣೆ ಹಾಕಿ ಕಟ್ಟಿಕೊಡಬೇಕು ಅಂತೇಳಂದ ಪ್ಲ್ಯಾನ್ ಮಾಡಿದ್ನಿ. ಸೊ ಚೌಳಿಕಾಯನ್ನು ಕುಕ್ಕರ್ಗೆ ಹಾಕಿ ಮತ್ತು ಅದೇ ರೀತಿ ಸ್ವೀಟ್ ಕಾರ್ನನ್ನು ಕೂಡ ಬಾಯ್ಲ್ ಮಾಡಾಕ ಕುದಿಯಾಕ ಕುಕ್ಕರ್ಗೆ ಹಾಕಿ ರೆಡಿ ಮಾಡಿ ಕುಕ್ಕರ್ ಹಚ್ಚಿ ಇಡಾಕತ್ತೀನಿ. ಇನ್ನೊಂದು ಕು ಇನ್ನೊಂದು ಸೈಡ ಒಲೆ ಮೇಲೆ ಸ್ವಲ್ಪ ತೊಗರಿ ಬ್ಯಾಳೆಯನ್ನು ಕೂಡ ಕುದಿಲಿಕ್ಕೆ ಇಟ್ಟಿದ್ನಿ. ಎರಡೂ ಕೂಡ ಕೆಲಸ ಶುರು ಐತಿ. ಇವೆರಡೂ ಕೆಲಸವನ್ನು ಶುರು ಇಟ್ಟು ನಂತರದೊಳಗೆ ಹೊರಗೆ ಹೋಗಿ ಸ್ವಲ್ಪ ರಂಗೋಲಿ ಕೆಲಸ, ರಂಗೋಲಿ ಹಾಕಿ ಬಾಗ್ಲ ಒರೆಸಿ ಈ ಕೆಲಸ ಇರ್ತೈತಲ್ಲ, ಈ ಕೆಲಸ ಮುಗಿಸಿಕೊಂಡ. ನಾನೇನು ಅಷ್ಟೊಂದು ಪರ್ಫೆಕ್ಟಾಗಿ ರಂಗೋಲಿ ಹಾಕೋದಿಲ್ಲ, ಸೊ ಇದ್ದಷ್ಟು ಮಟ್ಟಿಗೆ ಹಾಕ್ತೀನಿ. ರಂಗೋಲಿ ಚೆನ್ನಾಗಿ ಆಗದೆ ಇದ್ರೆ ಏನು ತಿಳ್ಕೊಳ್ಬೇಡ್ರಿ, ಯಾಕಂತಂದ್ರೆ ಮಾರ್ನಿಂಗ್ ನನಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ನನಗೆ ಅಷ್ಟು ಪದ್ಧತಿ ಸೀರೆ ಹಾಕ್ಕೊಂತ ಕುಂಡ್ರು ಅಷ್ಟು ಇದ್ರೊಳಗೆ ಹೆಂಗೋ ಸ್ವಲ್ಪ ಒಂದು ನಾಲ್ಕು ಗೆರೆ ಎಳೆದು ಬಂದಿರ್ತೀನಿ. ಇದನ್ನು ಮುಗಿಸ್ಕೊಂಡು ಒಳಗೆ ಬರ್ಗೊಡ್ಕ ಕುಕ್ಕರ ವಿಸಿಲ್ ಬಂದಿತ್ತು. ವಿಸಿಲ್ ಬಂದ ತಕ್ಷಣ ಈರುಳ್ಳಿ ಹಂಚ್ಕೊಂಡು ಚೌಳಿಕಾಯಿ ಪಲ್ಯಕ್ಕೆ ಅದೇ ರೀತಿ ಸೈಡ್ ಚಪಾತಿ ಹಿಟ್ಟನ್ನು ಕೂಡ ಏನು ಮಾಡತ್ತೀನಿ, ಕಲಸಿ ಇಡಾಕತ್ತೀನಿ. ಇವಿಷ್ಟು ಕೆಲಸ ಮುಂಜಾನೆ ಎದ್ದು ಅಂದ್ರೆ ಎಂಟು ಮೂವತ್ತಕ್ಕಂತಂದ್ರೆ ಎಲ್ಲ ಮುಗಿದಿರಬೇಕು. ಡಬ್ಬಿ ಕಟ್ಟೋದಾಗಲಿ, ತಿನ್ನೋದಾಗಲಿ, ಸೊ ಮಕ್ಕಳನ್ನ ರೆಡಿ ಮಾಡೋದಾಗಲಿ. ಇದ್ರ ಮ್ಯಾಲೆ ನೀವು ತಿಳ್ಕೊರಿ ಹೆಂಗೆ ನನಗೆ ಮುಂಜಾನೆ ಹರಿಬರಿ ಕೆಲಸ ಇರ್ತೈತಿ ಅಂತೇಳಿ ಅಂದ. ಈ ಹರಿಬರಿ ಕೆಲಸದೊಳಗೂ ಕೂಡ ನನ್ನ ಒಂದು ಡೈಲಿ ರೊಟೀನನ್ನು ತಿಳಿಸುವಂಥ ಪ್ರಯತ್ನ ನಾನು ನಿಮಗೆ ಮಾಡಾಕತ್ತೀನಿ. ಇದರಿಂದ ನಿಮಗೂ ಕೂಡ ನಾನು ತಿಳಿಸೋದ್ರಿಂದ ನಿಮಗೂ ಕೂಡ ಏನಾದರೂ ಉಪಯುಕ್ತವಾಗಿ ಆಕ್ಕೈತಿ ಅಂತಂದ್ರೆ ಸೊ ಅದು ನನಗೆ ಖುಷಿ ಆಕ್ಕೈತಿ. ನಾನು ಏನಿಲ್ಲ, ಇಲ್ಲಿ ಸ್ವಲ್ಪ ಟೈಮನ್ನು ಮ್ಯಾನೇಜ್ ಮಾಡ್ತೀನಿ ಅಷ್ಟೆ. ಟೈಮ್ ಒಂದು ಮ್ಯಾನೇಜ್ ಮಾಡುವಂಥ ಕಲೆ ಗೊತ್ತಿದ್ರೆ ಎಲ್ಲವೂ ಕೂಡ ಈಸಿ ಆಕ್ಕೈತಿ. ಹೆಂಗಪ್ಪ ನಾವು ಮಾಡೋದು ಅಂತಂದ್ರೆ, ಸೊ ನನಗೆ ಈಗ ಸದ್ಯ ಪ್ರೆಸೆಂಟ ಮೂರು ಮಕ್ಕಳು ಅದಾವ. ಮೂರು ಮಕ್ಕಳ ಡಬ್ಬಿನೂ ಆಗಬೇಕು, ಪ್ಲಸ್ ಅವ್ರಿಗೆ ತಿನ್ನಲಿಕ್ಕೂ ಕೂಡ ರೆಡಿ ಆಗಬೇಕು. ಹಾಗೆ ಅವರ ಮೂರೂ ಜನರ ಒಂದು ತಲೆಯನ್ನು ಬಾಚಬೇಕು. ಸೊ ಎಲ್ಲ ಅವರ ಕೆಲಸಗಳನ್ನು ಕೂಡ ಬೈ ಏಟ್ ತರ್ಟಿ ನಾನು ಮುಗಿಸ್ಕೊಡ್ಬೇಕು. ಹೀಗಾಗಿ ಸೈಡ್ ಬೈ ಸೈಡ್ ನಾ ಕೆಲಸಗಳನ್ನ ಶುರು ಇಟ್ಟ ಬಿಟ್ಟಿರ್ತೀನಿ. ನೋಡ್ರಿಲ್ಲೇ ಶುರು ಇಟ್ಟೇನಿ ಅಂತಂತಂದ್ರೆ ಈಗ ಟೈಮ್ ಅನ್ನುವಂತಹದ್ದು ಏಳು ನಲವತ್ತೈದು. ಸೊ ಇನ್ನು ಎಲ್ಲ ಕೆಲಸ ಅಂತಂದ್ರೆ ಪಲ್ಯ ಒಗ್ಗರಣೆ ಹಾಕಿ ಚಪಾತಿ ಮಾಡಿದ್ರೆ ಕೆಲಸ ಒಂದು ಐವತ್ತು ಪರ್ಸೆಂಟ್ ಕೆಲಸ ಮುಗಿತೈತಿ. ಚೌಳಿಕಾಯಿ ಪಲ್ಯ ರೆಸಿಪಿ ನಾ ಇಲ್ಲೇ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂತಂದ್ರೆ ಸಾಮಾನ್ಯವಾಗಿ ಎಲ್ಲರ ಮನೆಯೊಳಗೂ ಪಲ್ಯ ಯಾವ ರೀತಿ ಮಾಡ್ತಾರ ಅದೇ ರೀತಿಯೊಳಗೆ ನಾನು ಕೂಡ ಮಾಡೋದು. ಸೊ ಹಸಿ ಖಾರ, ಈರುಳ್ಳಿ, ಉಪ್ಪು, ಎಣ್ಣೆ, ಸಾಸ್ವೆ, ಒಗ್ಗರಣೆ ಇವೆಲ್ಲವನ್ನೂ ಹಾಕಿ ಕುದ್ದಂತಹ ಚೌಳಿಕಾಯನ್ನು ಆ ಒಗ್ಗರಣೆಗೆ ಹಾಕಿ ಚಲೋ ತಮಗೆ ಮಿಕ್ಸನ್ನು ಮಾಡಿ ನಂತರದೊಳಗೆ ಅದಕ್ಕೆ ನಾವು ಸ್ವಲ್ಪ ಗುರೆಳ್ಳು ಅಥವಾ ಕರಿ ಎಳ್ಳು ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಗರಂ ಮಸಾಲ ಒಗೆದ ಪ್ಲೇಟನ್ನು ಮುಚ್ಚಿಬಿಟ್ರೆ ಚೌಳಿಕಾಯಿ ಪಲ್ಯ ರೆಡಿ ಆಕೈತಿ. ಇದಾದ ನಂತರದೊಳಗೆ ಮಕ್ಕಳಿಗೆ ಶಾರ್ಟ್ ಬ್ರೇಕ್ ಅಂತೇಳಂದ ಬಟರ್ ಮಸಾಲ ವಿತ್ ಕಾರ್ನ್ ಮಾಡ್ಬೇಕಂತೇಳಂದ ಸ್ವಲ್ಪ ಬೆಣ್ಣೆ ಹಾಕಿ ಒಗ್ಗರಣೆಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಉಪ್ಪು, ಖಾರ ಮತ್ತು ಒಗ್ಗರಣೆಯನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಅವ್ರದ್ದು ಶಾರ್ಟ್ ಬ್ರೇಕನ್ನು ರೆಡಿ ಮಾಡಿಟ್ನಿ. ಮೀನ್ ವೈಲ್ ನಾನಿಲ್ಲಿ ಚಪಾತಿ ಉಳ್ಳಿ ಕೂಡ ತಕ್ಕೊಂಡು ಇಟ್ಕೊಂಡೇನಿ, ಹಾಗೆ ಅವನ್ನ ಲಟ್ಸಿ ಕೂಡ ರೆಡಿ ಇಟ್ಟಿದ್ದೀನಿ. ಇನ್ನು ಸೈಡ್ ತೆವಿ ಮ್ಯಾಗ ತೆವಿ ಕಾಯಕತ್ತಿ. ಸೊ ತೆವಿ ಕಾದ ನಂತರದೊಳಗೆ ಚಪಾತಿಯನ್ನು ಬೈ ಏನು ಚೆನ್ನಾಗಿ ರೋಸ್ಟ್ ಮಾಡ್ರೆ ಮಕ್ಕಳು ತಿನ್ನಕ್ಕೆ ರೆಡಿ ಆಕ್ಕಾರ. ಸೊ ಇದೇ ಸೈಡ್ ಕೆಲಸದ ಒಟ್ಟಿಗೆ ಮಕ್ಕಳು ಕೂಡ ಅವ್ರಿಗೂ ಅವ್ರದ್ದೇ ಆದಂತಹ ಕೆಲಸಗಳನ್ನ ನಾನು ನೇಮಿಸಿಬಿಟ್ಟಿರ್ತೀನಿ. ಎದ್ದ ನಂತರದೊಳಗೆ ಅವರ ಹಾಸಿಗೆಯನ್ನು ಅವರ ಮಡಚ್ಬೇಕು. ಸೊ ನಂತರದೊಳಗೆ ಸ್ನಾನಕ್ಕೆ ಹೋಗಿ ಬಂದು ಪೂಜಾ ಮಾಡೋದು, ಇವೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಅವ್ರವ್ರು ಅವ್ರು ಮಾಡ್ಕೊಂಡು ಟಿಫನನ್ನು ಮಾಡಿ ನೋಡ್ರಿಲ್ಲೇ ಬ ಸ್ಕೂಲ್ ರೆಡಿ ಆಗ್ಯಾರ. ಒಬ್ಬಳು ಎರಡನೇ ನಂಬರ್ದವಳು ಸ್ಕೂಲಿಗೆ ರೆಡಿಯಾಗಿ ತೆಳಗೆ ಹೋಗಿ ಇವರಿಬ್ಬರ ಸಂಬಂಧ ವೇಟ್ ಮಾಡಾಕತ್ತಾಳು. ಇವರಿಬ್ಬರು ಕೂಡ ರೆಡಿಯಾಗಿ ತೆಳಗೆ ಹೊಂಟಾರು. ಇವರನ್ನು ಸ್ಕೂಲಿಗೆ ಕಳಿಸೋ ಮಟ್ಟ ನನಗೆ ಯಾವುದೂ ಬೇರೆ ಕೆಲಸಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಇವರ ಸ್ಕೂಲ್ ರೊಟೀನ್ ಮುಗಿಸಿದ ನಂತರದೊಳಗೆ ಮತ್ತು ಉಳ್ಕಿದ ಮನೆ ಕೆಲಸಗಳನ್ನ ನಾನಿಲ್ಲೇ ಮಾಡ್ಕೋತೀನಿ. ಸೊ ಗೃಹಿಣಿ ಅನ್ ಆದಂಥವರಿಗೆ ಕೆಲಸಗಳು ತುಂಬ ಇರ್ತಾವೆ. ಸೊ.
ಸೊ ಫೈನಲಿ ಮಕ್ಕಳು ಹೋದರು. ಮಾರ್ನಿಂಗ್ ರುಟೀನ್ ಸ್ವಲ್ಪ ಮಟ್ಟಿಗೆ ಅಡ್ಗೆ ಕೆಲಸ, ಅವ್ರ ಡಬ್ಬಿ ಕಟ್ಟೋ ಕೆಲಸ, ಅವ್ರನ್ನ ಕಳ್ಸ್ ಕಳಿಸೋ ಕೆಲಸ ಎಲ್ಲ ಮುಗ್ದೈತಿ. ಸೊ ಇನ್ನು ನಾ ಒಂದು ಹತ್ತು ನಿಮಿಷ ಒಂದು ಟೀಯೊಂದಿಗೆ ಬ್ರೇಕ್ ಮಾಡ್ತೀನಿ. ಯಾಕಂತಂದ್ರೆ ಇವತ್ತು ಸ್ವಲ್ಪ ಕೆಲಸ ಭಾಳ ಐತಿ. ನಾಳೆ ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಗೃಹಿಣಿ ಆದವ್ರಿಗೆ ಏನಿರ್ತೈತಪ್ಪ, ಮತ್ತು ಕಸ ಹೊಡೆಯೋದು, ಮನೆ ಒರೆಸ್ಕೊಳ್ಳೋದು, ಇವು ಮನೆಯೊಳಗೆ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರ್ತಾವೆ. ಹೀಗಾಗಿ ನಿನ್ನೆ ವಾಶ್ ಮಾಡಿದಂಥ ಬಟ್ಟೆಗಳು ಕೂಡ ಹಂಗೆ ಇದ್ದು, ಅವನ್ನೆಲ್ಲವನ್ನು ಕೂಡ ಮಡಿಚಿ ಅವಕ್ಕರ ಪ್ಲೇಸಿಗೆ ಅವನ್ನ ಇಟ್ಟು, ನಂತರದೊಳಗೆ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದು, ಹಾಗೆ ಶುಚಿತ್ವವನ್ನು ಕಾಪಾಡಿಕೊಳ್ಳೋದು, ಇವೆಲ್ಲವೂ ಕೂಡ ಏನಾಕತಿ ಒಬ್ಬ ಗೃಹಿಣಿಗೆ ಇಂಪಾರ್ಟೆಂಟ್ ಆಕತಿ. ಸೊ ನಾ ಇಲ್ಲೇ ಒಂದು ನಿಮಗೆ ಲಿಕ್ವಿಡನ್ನು ತೋರ್ಸಾಕತ್ತೀನಿ. ಇದು ಯಾವುದೇ ರೀತಿಯಾದಂತಹ ಪೇಡ್ ಪ್ರಮೋಷನ್ ಆಗಲಿ, ಸೊ ಯಾವುದೇ ರೀತಿಯಾದಂತಹ ವಸ್ತುವಿನ ಒಂದು ಜಾಹೀರಾತು ಅಂತಾಗಲಿ ಅಂತ ಅಲ್ಲ. ಪರ್ಸ್ನಲ್ಲಾಗಿ ನಾ ಯೂಸ್ ಮಾಡಿ ನನಗೆ ರಿಸಲ್ಟ್ ಸಿಕ್ಕಂತಹ ಒಂದು ಪ್ರಾಡಕ್ಟ್ ಏನಪ್ಪ ಅಂತಂದ್ರೆ ಸ್ಟೆರಿಕ್ಲೀನ್ ಅನ್ನುವಂತಹ ಒಂದು ಕಾನ್ಸಂಟ್ರೇಟೆಡ್ ಫ್ಲೋರ್ ಕ್ಲೀನರ್. ಇದು ನಾನು ಸುಮಾರು ಒಂದು ನಾಲ್ಕು ವರ್ಷದಿಂದ ಯೂಸ್ ಮಾಡಾಕತ್ತೀನಿ. ನನಗೆ ಕೈಗೆ ಯಾವುದೇ ರೀತಿಯಾದಂತಹ ಒಂದು ಹ್ಯಾರ್ಶ್ ಕೆಮಿಕಲ್ದಿಂದ ಇದು ಏನಾಗಿಲ್ಲ, ಎಫೆಕ್ಟ್ ಆಗಿಲ್ಲ. ಸೊ ನನ್ನ ಫ್ಲೋರ್ ಕೂಡ ಚೆನ್ನಾಗಿ ವಾಶ್ ಆಕ್ಕೈತಿ ಮತ್ತು ಯಾವುದೇ ರೀತಿಯಾದಂಥ ಕ್ರಿಮಿ ಕೀಟ ಸೊಳ್ಳೆ ಇಂಥವು ಇದಕ್ಕೆ ಬರೋದಿಲ್ಲ. ಸೊ ನನಗೆ ಪರ್ಸ್ನಲ್ಲಾಗಿ ಯೂಸ್ ಬಂದೈತಿ, ಅದಕ್ಕಾಗಿ ನಾನು ನಿಮ್ಮೊಟ್ಟಿಗೆ ಅದನ್ನು ಶೇರ್ ಮಾಡ್ಕೊಳ್ಳಾಕತ್ತೀನಿ. ಇದೆಲ್ಲ ಕೆಲಸ ಮುಗಿಸಿದ ನಂತರದೊಳಗೆ ಸ್ನಾನ ಮಾಡ್ಕೊಂಡು ಸ್ವಲ್ಪ ಮಕ್ಕಳ ಬಟ್ಟೆ ಅಂತಂದ್ರೆ ಸ್ಕೂಲ್ ಯೂನಿಫಾರ್ಮ್ ನೆನೆಸಿಟ್ಟಿದ್ನಿ ನೀರೊಳಗೆ. ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಟಾಸ್ಕ್, ಮಕ್ಕಳ ಬಟ್ಟೆಯನ್ನು ಕ್ಲೀನಾಗಿ ಇಡೋದು. ಸ್ಕೂಲ್ನೊಳಗೆ ಸ್ವಲ್ಪ ಕ್ಲೀನ್ ಇಲ್ದಿರ ಹೈಜಿನಿಕ್ ಮೇಂಟೈನ್ ಮಾಡದೇ ಇದ್ರೆ ಸೊ ಮಕ್ಕಳಿಗೆ ಏನಾಕತಿ, ಪನಿಷ್ಮೆಂಟ್ ಆಕೈತಿ. ಹೀಗಾಗಿ ಮಕ್ಕಳ ಬಟ್ಟೆ ವೈಟ್ ಇರೋದ್ರಿಂದ ಸ್ವಲ್ಪ ಅದನ್ನು ಬೆಳಗ್ಗೆ ಬೇಗನೆ ತೊ ನೆನೆಸಿಟ್ಟಿರ್ತೀನಿ. ನೆನೆಸಿಟ್ಟಿದ ನಂತರದೊಳಗೆ ನನ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ಅವನ್ನ ಸ್ವಚ್ಛಗೆ ತಿಕ್ಕಿ ಇವನ್ನ ನಾ ವಾಷಿಂಗ್ ಮಷಿನ್ಗೆ ಹಾಕಂಗಿಲ್ಲ, ಬೈ ಹ್ಯಾಂಡನ್ನು ಏನು ಮಾಡ್ತೀನಿ, ಒಗೆದು ಹಾಕ್ತೀನಿ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಏನು ಮಾಡಬೇಕು, ಒಗೆದು ಹಾಕಿ ಈ ಸ್ವಲ್ಪ ಈ ಕ್ಲೈಮೇಟಕ್ಕೆ ಬಟ್ಟೆ ಆರೋದು ಸ್ವಲ್ಪ ತೊಂದ್ರೆ ಹಿಡಿತೈತಿ. ಅದಕ್ಕಾಗಿ ನಾ ಎಲ್ಲ ಕೆಲಸ ಲಘು ಲಘು ಮುಗಿಸ್ಕೊಂಡ ನಂತರದೊಳಗೆ ನನ್ನ ಒಂದು ಗಾರ್ಡನ್ ಕೆಲಸವನ್ನು ನಿಮಗೆ ಸ್ವಲ್ಪ ಏನಪ್ಪ ಅಂತಂದ್ರೆ ಸಣ್ಣದಾಗಿ ಒಂದು ಗಾರ್ಡನನ್ನು ಮಾಡ್ಕೊಂಡೇನಿ. ಆ ಗಾರ್ಡನ್ ಎಲ್ ಎಲ್ಲರಿಗೂ ಒಂದು ಖುಷಿ ಆಕತ್ತಲ್ಲ, ಏನಪ್ಪ ಅಂದ್ರೆ ನಾವು ಮಾಡಿದಂತಹ ಗಾರ್ಡನ್ದೊಳಗೆ ಅದ್ರೊಳಗೆ ಹೂ ಬಿಟ್ರೆ, ಒಂದು ಮೊಗ್ಗು ಬಿಟ್ರೆ, ಸೊ ಅದೇನೋ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ರೆ ಎಷ್ಟು ಖುಷಿ ಆಕೈತಲ್ಲ. ಅದು ಗಾರ್ಡನಿಂಗ್ ಮಾಡಿದವ್ರಿಗೆ ಅದ್ರದ್ದು ಫೀಲಿಂಗ್ ಇರ್ತೈತಿ. ಸೊ ಹಂಗೆ ನನಗೂ ಕೂಡ ನಾನು ನೆಟ್ಟಂತಹ ಒಂದು ಗಿಡದೊಳಗೆ ಮೊಗ್ಗಿ ಕೂಡ ಆಗ್ಯಾವ. ಇನ್ನೇನು ಅದು ಎರಡು ಮೂರು ದಿನದೊಳಗೆ ಹೂವು ಕೂಡ ಆಕ್ಕೈತಿ. ಸೊ ಈ ರೀತಿ ನನಗೆ ಇಂಥ ಅಲ್ಪ ಸ್ವಲ್ಪ ಸಣ್ಣ ಕೆಲಸದೊಳಗೆ ತೃಪ್ತಿ ಇರ್ತೈತಿ. ಇನ್ನು ಇದೆಲ್ಲ ಕೆಲಸ ಮುಗಿಸಿಕೊಂಡ ಮತ್ತೊಂದು ಕೆಲಸ ಅಂತಂದ್ರೆ ಗೋಧಿ ನುಚ್ಚು ಅಂತಂದ್ರೆ ಗೋಧಿ ರವೆಯನ್ನು ಗಿರಣಿಗೆ ಹಾಕಿಸ್ಕೊಂಡು ಬಂದಿದ್ದೆ. ಸೊ ಇದನ್ನು ಕೂಡ ಒಂದಿಟ್ಟು ಪ್ರಿಸರ್ವೇಟಿವ್ ಆಗಿ ನಾವು ಇಟ್ಕೊಳ್ಳೋದು ಒಂದು ಟಾಸ್ಕ್. ಯಾಕಂತಂದ್ರೆ ಸ್ವಲ್ಪ ಕೋಲ್ಡ್ ವಾತಾವರಣಕ್ಕೆ ಇದನ್ನು ಹಂಗೆ ಇಟ್ರೆ ಇದ್ರೊಳಗೆ ಬೇಗ ಏನಾಕೈತಿ, ಹುಳ ಆಕ್ಕಾವ. ಸೊ ಈ ಹುಳ ಆಗದ ರೀತಿಯೊಳಗೆ ಅದನ್ನು ನಾವು ಹೆಂಗೆ ಶೇಖರಣೆ ಮಾಡಿ ಇಟ್ಕೋಬಹುದು ಅಂತಂದ್ರೆ ಸ್ವಲ್ಪನೂ ಎಣ್ಣೆ ಹಾಕ್ಲಾರ್ದಂಗೆ ಡ್ರೈ ರೋಸ್ಟ್ ಆಗೋ ರೀತಿಯೊಳಗೆ ಅದನ್ನು ನಾವು ಹುರ್ಕೊಳ್ಬೇಕು. ನಂತರದೊಳಗೆ ಅದು ಸಂಪೂರ್ಣವಾಗಿ ಹುರಿದ ನಂತರದೊಳಗೆ ಅದನ್ನು ಆರಿಸಿ ಅದನ್ನು ಡಬ್ಬಿಗೆ ಹಾಕಬೇಕಾದ್ರೆ ನಾವು ಮನೆಯೊಳಗೆ ಮೆಣಸು ಕಾಳು ಅಥವಾ ಲವಂಗ, ಸೊ ಇವೆರಡೂ ಕೂಡ ಇಲ್ಲದೆ ಇದ್ರೆ ಪಲಾವ್ ಎಲೆ, ಈ ಮೂರರೊಳಗೆ ಒಂದನ್ನು ಆ ಡಬ್ಬದೊಳಗೆ ಹಾಕಿಟ್ರೆ ಇದಕ್ಕೆ ಬೇಗ ಹುಳ ಹತ್ತಂಗಿಲ್ಲ. ಸೊ ರವೆ ಅನ್ನುವಂಥದ್ದು ಹಾಳಾಗೋಂಗಿಲ್ಲ. ಇದನ್ನು ನಾ ಮಾಡಿ ಇಟ್ಟ ನಂತರದೊಳಗೆ ಮಕ್ಕಳು ಬರುವಷ್ಟು ಟೈಮ್ ಆಯಿತು. ಬೈ ತ್ರೀ ತರ್ಟಿ ಅನ್ನೋಡಕ ಮಕ್ಕಳು ಮನೆಯೊಳಗಿರ್ತಾರೆ. ಇನ್ನು ಅವ್ರು ಬಂದ ತಕ್ಷಣ ಈ ಒಂದು ಕೋಲ್ಡ್ ತಂಪಾದಂತಹ ವಾತಾವರಣಕ್ಕೆ ಬೇಗ ಏನಾಕೈತಿ, ಮಕ್ಕಳಿಗೆ ಹಸಿವು ಆಕ್ಕೈತಿ. ಸೊ ಹಸಿವು ಆಗೋದ್ರಿಂದ ಲೈಟಾಗಿ ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಂತೇಳಂದ ಇವತ್ತು ಡ್ರೈ ಮಸಾಲ ಪಾಪಡನ್ನು ನಾವು ಮನೆಯೊಳಗೆ ಯಾವ ರೀತಿ ತಯಾರಿಸ್ಕೋಬಹುದು ಅಂತೇಳಂದ ನಿಮಗೆ ತೋರಿಸ್ಕೊಡತ್ತೀನಿ. ಪಾಪಡಂತೂ ಹೊರಗಡೆ ತಂದಿದ್ದು. ಸೊ ಈ ಪಾಪಡನ್ನು ತಂದು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡಿದ ನಂತರದೊಳಗೆ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಹಾಗೆ ಸ್ವಲ್ಪ ಗರಂ ಮಸಾಲ ಮತ್ತು ಗಾರ್ನಿಷಕ್ಕೆ ಕೊರಿಯಂಡರ್, ಕೊತ್ತಂಬರಿ. ಇದಾದ ನಂತರದೊಳಗೆ ಸ್ವಲ್ಪ ಮನೆಯೊಳಗಿರುವಂತಹ ಮಿಕ್ಸ್ಚರನ್ನು ಹಾಕಿ ಶೇವನ್ನು ಹಾಕಿ ಡೆಕೋರೇಷನ್ ಮಾಡಿದ್ರೆ ಮಕ್ಕಳಿಗೂ ಕೂಡ ತಿನ್ನಾಕ ಕೊಟ್ರೆ ಖುಷಿ ಆಕ್ಕೈತಿ. ಸೊ ನನ್ನ ಮಕ್ಕಳು ಕೂಡ ಇದನ್ನು ಖುಷಿಯಿಂದ ತಿಂದರು, ಹಾಗೆ ಚೆನ್ನಾಗಿ ಆಗಿದೆ ಅಂತೇಳಂದ ಅದರದ ರಿವ್ಯೂವನ್ನು ಕೊಟ್ಟರು. ಸೊ ಇದೆಲ್ಲವೂ ಆದ ನಂತರದೊಳಗೆ ಇವತ್ತಿನ ಒಂದು ಡೇ ನಂದು ಈ ಎಲ್ಲ ರೀತಿಯೊಳಗೆ ಇತ್ತು. ಇದ್ರೊಳಗೆ ಸ್ವಲ್ಪನಾದರೂ ನಿಮಗೆ ಏನಾದರೂ ಯೂಸ್ ಆಗುವಂತಹದ್ದಿದ್ರೆ ಪ್ಲೀಸ್ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವ್ಲಾಗ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮ್ಮ ಕಿತ್ತೂರು ಕನ್ನಡತಿಯನ್ನು ಹರಸಿ ಹಾರೈಸಿ. ಪ್ಲೀಸ್ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್ ಬ ಇಷ್ಟ ಆದ್ರೆ ಲೈಕ್ ಬಟನನ್ನು ಒತ್ತಿ ಅಂತ ಹೇಳಿ.